ಅವರು ದೇವೇಗೌಡರ ಕುಟುಂಬದವರು, ನನಗೇನು ಹೊಸದಲ್ಲ. ನನ್ನ ರಾಜಕಾರಣಕ್ಕಾಗಲಿ DK Shivakumar ರಾಜಕಾರಣಕ್ಕಾಗಲಿ ಹೊಸದಲ್ಲ. ಸೊ ಹಾಗಾಗಿ ಸ್ಪರ್ಧೆ ನಿಮ್ಮಗಳ ನೇತೃತ್ವದಲ್ಲಿ ನಡೀತದೆ.
ಸರ್, ಈಗ ಪ್ರಮುಖವಾಗಿ ಹಾರ್ಡು ಮತ್ತು ಸಾಫ್ಟ್ ಅಂದರೆ ಅವರು ಸಾಫ್ಟ್ ಮನೋಭಾವ ನಿಮ್ಮದು ಒಂಥರ ಅಭಿವೃದ್ಧಿ ವಿಚಾರದಲ್ಲಿ ಹಾರ್ಡಾಗಿ ವರ್ತಿಸ್ತೀರಾ ಅನ್ನೋದೊಂದು ಚರ್ಚೆ ನಡೀತಾ ಇದೆ, ಏನು ಹೇಳಿ?
ನನಗೆ ಯಾರು ಏನು ಚರ್ಚೆ ಮಾಡ್ತಾವ್ರೆ ಅನ್ನೋದು ಮುಖ್ಯ ಅಲ್ಲ. ಇವತ್ತು ದೇವೇಗೌಡರ ಪಕ್ಷ, ಕುಮಾರಸ್ವಾಮಿಯವರ ಪಕ್ಷ ಸರಿ ಇಲ್ಲ ಅಂಥೇಳಿ ಅವರ ಅಳಿಯ ತೀರ್ಮಾನ ಮಾಡಿರೋದನ್ನು ಜನತಾದಳದ ಕಾರ್ಯಕರ್ತರು, ಜನತಾದಳಕ್ಕೆ ಹೋರಾಟ ಮಾಡ್ತಕ್ಕಂಥವ್ರು ಚಿಂತನೆ ಮಾಡಬೇಕು. ಅವ್ರ ಸ್ವಂತ ಅಳಿಯ, ಬುದ್ಧಿವಂತ ಡಾಕ್ಟರ್ ಅಳಿಯ ಸರಿ ಇಲ್ಲ ಈ ಪಕ್ಷ ಅಂತ ಬೇರೆ ಪಕ್ಷನ ಆಯ್ಕೆ ಮಾಡ್ಕೊಂಡ್ಮೇಲೆ ನೀವು ಇನ್ನುಳಿದದ್ದನ್ನು ತೀರ್ಮಾನ ಮಾಡಬೇಕು.
ಅಂದರೆ ನೆಲ ಕಳ್ಕೊಂಡಿದೆಯಾ ಸರ್ JDS Ramanagara?
ನಾನೇನು ಹೇಳ್ತಾ ಇಲ್ಲ, ಅದನ್ನು ಅವ್ರ ಅಳಿಯ ಹೇಳ್ತಾ ಇದ್ದಾರೆ. ಸ್ವಲ್ಪ ಹೇಳ್ತೀನಿ ಕೇಳಿ, ಇಲ್ಲಿ ನನಗೇನು ಗೊತ್ತಿಲ್ಲ. ಈಗ ದೇವೇಗೌಡರ ಅಳಿಯ ಚುನಾವಣಾ ಕಣದಲ್ಲಿರೋದು, ದೇವೇಗೌಡರ ಸಲಹೆ ಏನು ಕೊಟ್ಟಿದ್ದಾರೋ ಗೊತ್ತಿಲ್ಲ ನನಗೆ. ದೇವೇಗೌಡರು ಕಟ್ಟಿದಂಥ ಪಕ್ಷ, ದೇವೇಗೌಡರು ಪಕ್ಷ ಆಡಳಿತ, ಅವರ ಜನಪ್ರಿಯತೆ ಇಲ್ಲ ಈ ರಾಜ್ಯದಲ್ಲಿ ಅನ್ನೋದನ್ನು ಅವರ ಕುಟುಂಬದ ಸದಸ್ಯರು, ಅವರ ಕುಟುಂಬದ ಪ್ರತಿಯೊಂದು ತೀರ್ಮಾನಗಳಲ್ಲಿ ಭಾಗಿಯಾದಂಥವರು ಈಗ ರಾಜ್ಯದ ಜನ ಮುಂದೆ ಏನು ಹೇಳ್ತಾರೆ ಅನ್ನೋದನ್ನು ನೀವುಗಳು ರಾಜ್ಯ ಜನಕ್ಕೆ ತಿಳಿಸ್ಬೇಕು.
ಸರ್, JDS ಕಾರ್ಯಕರ್ತರು ಈಗ ಯಾವ ರೀತಿ
ನಿಮ್ಮ ಕಾರ್ಯಕರ್ತರು.